Run, run, run.
Fire in the mountain.
Power in the motor. Power in the motor. Power in the motor.
Madam, ಅಷ್ಟೇ ಇರಲಿ ಬಿಡಿ, ಇನ್ನೊಬ್ರು ಜಾಯ್ನ್ ಆಗಿ.
Power in the motor.
ಜೋರಾಗಿ ಹೇಳ್ಬೇಕು.
Fire in the mountain.
Run, run, run.
Fire in the mountain.
ಸರಿಯಾಗಿ ಗೊತ್ತಿಲ್ಲ ನೋಡಿ. ಇಲ್ಲ, ಯಾರು ಸರಿಯಾಗಿ ಗೊತ್ತಿಲ್ಲ ಅವ್ರು ಔಟ್ ಆಗಿ. ಓಕೆ, ಜಾಯ್ನ್ ಆಗಿ ಮೇಡಮ್. ಜಾಯ್ನ್ ಆಗಿ, ಅಷ್ಟೇ ಇರ್ಲಿ. Run, run, run.
ಆಟ.
Fire in the
ಆ ಸೈಡಿಗೆ ಹೋಯ್ತು.
ಬೇಡಿ ಬೇಡಿ, ಜಾಯ್ನ್ ಆಗಿ.
ಮಿಸ್, ಮಿಸ್.
ನೋಡಿ, ಇಲ್ಲಿ ಸರಿ, ಎಷ್ಟು ಚೆನ್ನಾಗಿ.
ಮುಂದೆ ಹೋದವ್ರು ಹಿಂದಕ್ಕೆ ಬರಂಗಿಲ್ಲ.
ಹಾ, ಹೌದು, ಮುಂದಕ್ಕೆ ಹೋದ್ರೆ ಹಿಂದೆ ಬರಂಗಿಲ್ಲ.
ಮುಂದೆ ಹೋದವ್ರು ಮುಂದೆ ಚೇರ್ ಹಿಡ್ಕೋಬೇಕು, ಹಿಂದೆ ಬರಂಗಿಲ್ಲ.
ನೋಡಿ, ಏನು ಗೊತ್ತಾ, ಆ ಚೇರ್ನ ನೇರನ ಕ್ರಾಸ್ ಆಯ್ತು ಅಂತಂದ್ರೆ ಅವ್ರು ವಾಪಸ್
ಹಿಂದೆ ಬಂದು
ಕೂರು ಅಷ್ಟೇ, ಮುಂದೆನೇ ಹೋಗ್ಬೇಕು.
ಹಿಂದೆ ಬಂದು ಕೂರಂಗಿಲ್ಲ.
ಓಕೆ, ರೈಟ್, ರೈಟ್, ಓಕೆ. ಸ್ವಲ್ಪ ಸ್ವಲ್ಪ.
Fire in the mountain. Fire in the mountain. Fire in the mountain. Run, run, run.
ಯಾರು ಓಡ್ತಾ ಇಲ್ವಲ್ಲ ಸರ್, ಮೆತ್ತ ಕುಳ್ಕೊಂಡ್ಬಿಡ್ತಾರೆ.
ಯಾರು ಔಟು?
ಏ, ಅಧ್ಯಕ್ಷರು ಕರ್ಕೊಳ್ರಿ ಜೊತೆಗೆ. ನೀನ್ ಬೇಕಾದ್ರೆ ಓಡ್ಬಿಡ್ಬೇಕು ಬಿಡ. ಎಲ್ಲ ಮಾಡ್ತಾನೆ, ನೀನೊಬ್ಬ ಸೇರ್ಕೆ. ಏಯ್, ನೀನ್ ಜೊತೆ ಸೇರ್ಕೆ. ಅದೇ ಅದೇ ಕರ್ಕೊಳ್ರವ ಪಾಪ, ಮಲ್ರಾಜ್ ಒಬ್ನೇ ಒಬ್ಬ.
ಇಬ್ರು ಔಟ್ ಆಯ್ತಾರೆ ಅಷ್ಟೇ ಬಿಡಿ ಮೇಡಮ್. ಜಾಸ್ತಿ ಇರ್ಲಿ ಇರ್ಲಿ, ಇಬ್ರು ಔಟ್ ಆಯ್ತಾರೆ.
ಏ, ಇರ್ಲಿ ಇರ್ಲಿ.
ಒಂದ್ಸಲ ಇಬ್ರು ಔಟ್ ಆಯ್ತಾರೆ ಅಷ್ಟೇ. ನೋಡ್ರಿ.
ಇನ್ನೊಂದು ಹಾಕೋಬೇಕಾ ಚೇರು?
ಒಂದು ಕಾಲಿಗೆ ಎರಡು.
ಏ, ಓಡ್ರವ.
ಬಲೂನ್ಗಳಲ್ಲಿ
ಮಮತಾ ಓಡು ಜೋರು.
ಅಲ್ವಾ?
ಏನಿಲ್ಲ ಓಡು. ಕುಮಾರಿ ಜೋರಾಗಿ ಓಡು. ಓ ಕುಮಾರಿ ಔಟು. ಅಡ್ರಿ ಚಪ್ಪಾಳೆ ಮಕ್ಕಳ.
ಮುಂದೆ ಹೋಗ್ಬೇಕು ಮೇಡಮ್.
ಹಾ, ಔಟ್ ನೋಡಿ ಔಟು.
Okay, Next.
okay, next. ಅಧ್ಯಕ್ಷ ಒಂದು ರೌಂಡ್ ತುಮ್ಕೆ ಸುಮ್ಮನೆ
ಒಂದು ತೆಗಿಬೇಕು ಚೇರ್ ಹಾಕಿ.
ಕೊಡ್ತಾರ ಉಂಟು.
ಸರ್ ನಮ್ಗೆ
ಲೇ ಇತ್ತ ಬರ, ಹಿಂದಕ್ಕೆ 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 ಹೇಳ್ಕೊಳ್ಳ. ಓ ದಿನ ಆಡಿಸ್ತಿದ್ದೀರ
ಓಕೆ,
ಅಲ್ಲಿ ಫೋಟೋ ತಗೊಂಡು ಅಲ್ಲಿ ಮಾಡ್ತಾ ಇರ್ತಾರೆ ಅತ್ತಯ್ಯ. ಶಿವ ಶಿವ.
ನೆಕ್ಸ್ಟ್.
ಇವರಿಬ್ರು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊತಾರೆ.
ಅದು ನಿಮ್ಗೆ ಏನು ಕೊಟ್ಟಿದ್ದಾರೆ ಅದನ್ನು ಕೊಡಿ ಅಷ್ಟೇ, ನಮ್ದೇನಿಲ್ಲ.
ಮೇಡಮ್ನವ್ರು
ನಿಮ್ಗೆ ಏನು ಕೊಟ್ಟಿದ್ದಾರೆ?
Fire in the mountain.
ಜೋರಾಗಿ ಹೇಳ್ಬೇಕು ಇಲ್ಲ ಬರೀ ಸುತ್ತಿಸ್ತಾನೆ ಇರಿಲ್ಲ ಅಂದ್ರೆ.
Fire in the mountain. Chair ಇಟ್ಕೊಳ್ಳೋದು ಬೇಡ ನೀವು.
ಹಾ, ಚೇರ್ ಹಿಡಿಬಾರ್ದು, ಮುಟ್ಬಾರ್ದು ಚೇರ್ನ.
21ರಿಂದ
ಜೋರಾಗಿ ಹೇಳ್ಬೇಕು.
ಇನ್ನೊಂದು ನಾಳೆಗೆ.
ಓಕೆ, ಒಂದ್ ಚೇರ್ ರಿಮೂವ್ ಮಾಡೋದು. ಬಿಡಿ ಬಿಡಿ ಅಂತ ಹತ್ರ ಹಾಕ್ಬಿಡಿ, ಹತ್ರ ಹಾಕ್ಬಿಡಿ, ದೂರ ಹಾಕಿ, ದೂರ ಹಾಕಿ, ದೂರ ಹಾಕಿ, ದೂರ ಹಾಕಿ.
ಇಲ್ಲ, ನಾಲ್ಕಿರ್ಬೇಕು ಸರ್, ನಾಲ್ಕಿರ್ಬೇಕು.
ಅದೇ ಸುತ್ತಿ ಸುತ್ತಿ. ಅದಕ್ಕೇನೆ ದೂರ
Fire in the mountain. Fire in the mountain.
ಹೇಳ್ಬೇಕು ಸರ್, ಜೋರಾಗಿ ಹೇಳ್ಬೇಕು.
Fire in the mountain. Fire in the mountain. Run, run ಎಲ್ಲ ರನ್ ಮಾಡ್ತಾರೆ.
ನೀವು ರನ್ ಮಾಡ್ತಾ ಇದ್ದೀರಾ, ವಾಕ್ ಮಾಡ್ತಾ ಇದ್ದೀರಾ? ರನ್ ಮಾಡ್ಬೇಕು.
Fire in the mountain. Fire in the mountain. Fire in the mountain.
Cross ಮಾಡೋ ಹಿಂಗ್ ಹೋಗ್ಬೇಕು.
ಈಗ ಅವ್ರು ಅಲ್ಲಿದ್ರಲ್ಲ.
ಇನ್ನೊಂದು ರೌಂಡ್ ಮಾಡಿ. ಇದು ಮಧ್ಯದಲ್ಲಿ ಹೋಗುವಷ್ಟಿಲ್ಲ, ಕಲ್ಕಂಡೆ ಹೋಗ್ಬೇಕು ಹಂಗೆ ಹೋದ್ರೆ. ಓಕೆ,
Fire in the mountain.
ಅಡ್ಡ ನುಗ್ಗುವಷ್ಟಿಲ್ಲ, ಒಳಗೆ ಅಡ್ಡದಿದೆ.
Fire in the mountain.
ಜೋರಾಗಿ ಹೇಳಿ ಮೇಡಮ್. ಹೇಳಿ ಸರ್ ಜೋರಾಗಿ.
Fire in the mountain.
Okay, next ಒಂದು ಚೇರ್ ತೆಗೀರಪ್ಪ. ಅದೇ ತಮ್ಮ, ಅದನ್ನ ಹಾಕು. ಬಿಡು, ಅದನ್ನೇ ತಗೋ.
ಬರೀ ನಿಮ್ಮ ಹೆಸರು ಹಾಕಿ, ನಿಮ್ಮ ಅಡ್ರೆಸ್.
ಬಿಡಿ ಬಿಡಿ, ನಡಿ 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 ನೀವು.
ಬಿಡಿ, ಇಲ್ಲ ಹಾಕ್ತೀನಿ.
Fire in the mountain.
ಮಾಸ್ಟರ್.
Fire in the mountain. Run, run, run. Run ಮಾಡಿ ಸುಸ್ತಾಗ್ಬಿಟ್ಟಿದ್ದೀರಾ? ವಾಯ್ಸೇ ಬರ್ತಿಲ್ಲ. Fire in the mountain. Fire in the mountain. Fire in the mountain. Fire in the mountain.
Run run ಹೇಳ್ಬೇಕು.
Fire in the mountain. Run, run, run. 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 Fire in the mountain. Run, run, run.
ಯಾರು?
ಓಕೆ, ಈಗ ಇದರಲ್ಲಿ ಔಟ್ ಆದವರು ಮೂರನೇ ಪ್ಲೇಸು.
ಲಕ್ಷ್ಮಿಯರೇ ಕಣ ಗೆಲ್ಲೋದು. ಅವ್ರು ಯಾವಾಗಲೂ ಚಾಲೆಂಜ್ ಬಿಡಲ್ಲ, ಅವರು ಎಲ್ಲೂ ಬಿಡಲ್ಲ ಅವರು.
ಯಾರು?
ಮೇಡಮ್, ನೀವು ಆ ಕಡೆ ತಿರುಗಿ, ಈ ಕಡೆ.
ಅದೇ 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 ಹಂಗೆ ಆಗಿದೆ.
ಆ ಕಡೆ ತಿರುಗಿ.
ಇನ್ನೊಂದು ಚಾನ್ಸ್ ಇದೆ, ಬೇಕಾದ್ರೆ ಹೋಗಿ.
Okay.
Fire in the mountain. Fire in the mountain.
ಹೇಳಿ.
Fire in the mountain. Stop.
ಒಂದನೇ ಪ್ಲೇಸ್ಗೆ, ಈಗ ಒಂದನೇ ಪ್ಲೇಸ್ಗೆ.
ಆಂಟಿ, ಚೇರ್ನ ಎದ್ದು ಪಕ್ಕಕ್ಕೆ ಮಡಿಕೊಂಡ್ಬಿಡ್ರಿ.
ಆಮೇಲೆ ಇದು ಡಿಸ್ಟೆನ್ಸ್ ಇರಬೇಕು. ಆ ಡಿಸ್ಟೆನ್ಸ್ ಬಾಂಬೆ ಈ ಕಡೆ ಹೋಗಿ. ಇದನ್ನ ಬಳಸ್ಕೊಂಡೆ ಸುತ್ತಬೇಕು ನೀವು, ಓಕೆನಾ? ಬಳಸ್ಕೊಂಡು ಸುತ್ತಬೇಕು, ಚೇರ್ ಹತ್ರ ಬರಬಾರ್ದು. ಹಾಂ.
ಅವ್ರು ಚಾಲೆಂಜ್ ಮಾಡ್ತಾರೆ ಬಿಡಿ.
ಮಿಸ್ ಚೆನ್ನಪ್ಪ ಕನ್ನಲಿ.
ಇರ್ಲಿ, ಒಂದೇ ಓಕೆ.
ಕನ್ನಲಿ, ಚೆನ್ನಪ್ಪ ಕನ್ನಲಿ ಕಟ್ ಮಾಡೋಣ.
ಓಕೆ, ಆಯ್ತು. ಫೈರ್ ಆನ್ the mountain ಜೋರಾಗಿ ಹೇಳ್ಬೇಕು. Fire on the mountain. Fire on the mountain.
Run, run, run.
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 Stop.
ಅವ್ರು ಚಾಲೆಂಜ್ ಬಿಡಲ್ಲ ಅವರು ಸರ್, ಅವ್ರು ಚಾಲೆಂಜ್ ಬಿಡಲ್ಲ.
ಈ ಒಂದು ಆಟದಲ್ಲಿ ವಿಜೇತರಾಗಿರ್ತಕ್ಕಂಥವ್ರು ಮೇಡಮ್ ಅವರು.
ಎಲ್ಲೇ ಇದ್ರು ಅವರೇ ಗೆಲ್ಬೇಕು ಅವ್ರು ಇದ್ದಾಗ.
ಮೇಡಮ್, ನಿಮ್ಮ ಹೆಸರು? ಲಕ್ಷ್ಮಿ ಮೇಡಮ್ ಅವರು ವಿಜೇತರಾಗಿದ್ದಾರೆ.